ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಇಬ್ಬರು ಒಂದು ನಾಣ್ಯದ ಎರಡು ಮುಖ ಇದ್ದಂಗೆ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮತ್ತು ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲಿ ಜನ ಅವರ ಫಾಲೋವರ್ಸ್ಗಳು ಆಗಿರ್ಬೋದು, ಕಾಂಗ್ರೆಸ್ ಪಾರ್ಟಿ ಇರ್ಬೋದು, ಅಹಿಂದ ವರ್ಗ ಇರ್ಬೋದು, ಈ ತರ ಎಲ್ಲ ಹಿಂದುಳಿದ ಜನಾಂಗದವರು ಅವ್ರಿಗೆ ನಾಯಕತ್ವಕ್ಕೆ ಕೊಂಕಣ ಕಟ್ಟಿ ನಿಂತಿದ್ದಾರೆ. ಹಾಗೆ ಜನ ನಾಳಿದ್ದು ಮೂವತ್ತೊಂದನೇ ತಾರೀಕು ರಾಜಭವನ ಯಾತ್ರೆಗೆ ನಿರೀಕ್ಷೆ ಮೀರಿದಷ್ಟು ಜನ, ಎಷ್ಟೊಂದು ಇಮೇಜೇ ಮಾಡಕ್ಕಾಗಲ್ಲ. ತನಿಖೆ ಆಗಿರೋದಕ್ಕೆ ಇವ್ರು ಪ್ರಾಸಿಕ್ಯೂಷನ್ ಅನುಮತಿ ಕೊಡಲ್ಲ ಅಂದ್ರೆ ಅರ್ಥ ಏನಿದೆ? ಈ ಜನ ನಿರೀಕ್ಷೆ ಮಾಡಲ್ವಾ? ಇವ್ರು ಏನ್ ಮಾಡ್ತಾರೆ ಅನ್ನೋದು ಗೊತ್ತಾಗಲ್ವಾ? ಅಲ್ಲೇನೆ ಇವ್ರು ಯಾರ ಪರವಾಗಿ ಕೆಲಸ ಮಾಡ್ತಾರೆ ರಾಜ್ಯಪಾಲರು? ಹಾಗಾಗಿ ಇಲ್ಲ ನಿಮ್ ಕೈಲಿ ಮಾಡಕ್ಕಾಗಲ್ವಾ, ಆ ಧೈರ್ಯ ಇಲ್ವಾ, ನೀವು ವಾಪಸ್ ಹೋಗಿ. ನಮ್ಮ ಕೆ ಪಿ ಸಿ ಸಿ ಆಫೀಸಿಂದ ನಮಗೆ ಎಲ್ಲ ಮಾಹಿತಿ ಬಂದಿದೆ. ಇದ್ರ ಸಲುವಾಗಿ ಒಂದು ಸಭೆನೂ ಸುಧಾ ಮಾಡಿದ್ದೀವಿ. ತಾಲೂಕ್ ಲೆವೆಲ್ ಇರ್ಬೋದು, ಜಿಲ್ಲಾ ಮಟ್ಟದಲ್ಲಿರ್ಬೋದು, ಚಾಮರಾಜನಗರ, ಮೈಸೂರು ಮತ್ತು ಕೊಡಗು ಇವು ಮೂರು ಭಾಗದಿಂದನೂ ನಾವು ಏನು ನಿರೀಕ್ಷೆ ಮಾಡಿದ್ದೀವಿ ಅದಕ್ಕಿಂತ ಜಾಸ್ತಿಯಾಗಿ ಇಲ್ಲಿಂದ ಜನ ವಾರಂಟರ್ಗೆ ಅವರೇನೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮತ್ತು ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲಿ ಜನ ಅವರ ಫಾಲೋವರ್ಸ್ಗಳು ಆಗಿರ್ಬೋದು, ಕಾಂಗ್ರೆಸ್ ಪಾರ್ಟಿ ಇರ್ಬೋದು, ಅಹಿಂದ ವರ್ಗ ಇರ್ಬೋದು, ಈ ಥರ ಎಲ್ಲ ಹಿಂದುಳಿದ ಜನಾಂಗದವರು ಅವ್ರಿಗೆ ನಾಯಕತ್ವಕ್ಕೆ ಕೊಂಕಣ ಕಟ್ಟಿ ನಿಂತಿದ್ದಾರೆ. ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗೋ ರೀತಿಯಲ್ಲಿ ನಮ್ಮ ಕಾರ್ಯಕರ್ತರು ಪಡೆನೇ ಇದೆ. ನಾವು ಜನಸಂಖ್ಯೆ ಯಾವ ಮಟ್ಟಕ್ಕೆ ಬರ್ತಾರೆ ಅಂತ ನಿರೀಕ್ಷೆ ಮಾಡೋಕ್ಕೆ ಆಗಲ್ಲ, ಅಷ್ಟು ಜನ ಕಾತುರು ಕಾಯ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ರಾಜಭವನದಲ್ಲಿ ನಮ್ಮ ರಾಜ್ಯಪಾಲರಾದಂಥ ಬಿ ಜೆ ಪಿ ರಾಜ್ಯಪಾಲರು ಅಥವಾ ನಮ್ಮ ಕೇಂದ್ರ ಸರ್ಕಾರ ರಾಜ್ಯಪಾಲರು ಗೊತ್ತಿಲ್ಲ ನಮಗೆ. ಇಮಿಡಿಯೇಟ್ ಆಗಿ ರಾಜಭವನ ಚಲೋ ಚಳವಳಿ ಉದ್ದೇಶ ಏನಂದ್ರೆ, ಶಶಿಕಲಾ ಜೊಲ್ಲೆ ಅವರ, ಕುಮಾರಸ್ವಾಮಿ ಅವ್ರದ್ದು ಇರ್ಬೋದು, ಜನಾರ್ದನ್ ರೆಡ್ಡಿ ಇರ್ಬೋದು, ಮುರುಘಾ ನಿರಾಣಿ ಇರ್ಬೋದು, ಇವ್ರದ್ದೇನು ಪ್ರಾಸಿಕ್ಯೂಷನ್ಗೆ ನೀವು ಇದುವರೆಗೂ ಕೊಟ್ಟಿಲ್ಲ, ನಾಳಿದ್ದು ಕೊಡದೇ ಇದ್ರೆ ಜನ ಯಾವ ಮಟ್ಟಕ್ಕೆ ರೊಚ್ಚಿಗೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ರಾಜ್ಯಪಾಲರ ಇದಕ್ಕೆ ಹೊಣೆಗಾರ ಬೇಕಾದಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಖಂಡಿತ, ಯಾಕಂದ್ರೆ ನಮ್ಗೊಂದ್ ನ್ಯಾಯ ಅವ್ರಿಗೊಂದ್ ನ್ಯಾಯ ಇಲ್ಲ. ಸಂವಿಧಾನಬದ್ಧವಾಗಿ ನಮ್ಗೆ ಹೆಂಗೆ ಒಬ್ಬ ಮುಖ್ಯಮಂತ್ರಿಗಳಿಗೆ ಏನು ತಪ್ಪಿಲ್ಲದಕ್ಕೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟರು ಕೇಂದ್ರ ಸರ್ಕಾರದ ಪಿತೂರಿಯಿಂದ, ಈಗ ನಾವೇ ನಮ್ಮ ಸರ್ಕಾರದ ಅವ್ರ ವಿರುದ್ಧ ಹಲವಾರು ಆರೋಪಗಳಿದೆ, ತನಿಖೆ ಆಗಿದೆ. ತನಿಖೆ ಆಗಿರೋದಕ್ಕೆ ಇವ್ರು ಪ್ರಾಸಿಕ್ಯೂಷನ್ ಅನುಮತಿ ಕೊಡಲ್ಲ ಅಂದ್ರೆ ಅರ್ಥ ಏನಿದೆ? ಈ ಜನ ನಿರೀಕ್ಷೆ ಮಾಡಲ್ವಾ? ಇವ್ರು ಏನ್ ಮಾಡ್ತಾರೆ ಅನ್ನೋದು ಗೊತ್ತಾಗಲ್ವಾ? ಅಲ್ಲೇನೆ ಇವ್ರು ಯಾರ ಪರವಾಗಿ ಕೆಲಸ ಮಾಡ್ತಾರೆ ರಾಜ್ಯಪಾಲರು? ಹಾಗಾಗಿ ಇಲ್ಲ ನಿಮ್ ಕೈಲಿ ಮಾಡಕ್ಕಾಗಲ್ವಾ, ಆ ಧೈರ್ಯ ಇಲ್ವಾ, ನೀವು ವಾಪಸ್ ಹೋಗಿ, ಬೇರೆ ಯಾರು ರಾಜ್ಯಪಾಲ ಬಂದ್ರೆ ನೀವು ರಾಜೀನಾಮೆ ಕೊಟ್ಬಿಟ್ಟು ವಾಪಸ್ ಹೋಗಿ. ನೀವು ಜನ ಯಾವುದೇ ಕಾರಣಕ್ಕೂ ಇವರ ಪ್ರಾಸಿಕ್ಯೂಷನ್ ಅನುಮತಿ ಕೊಡೋ ತನಕ ರಾಜಭವನ ಕಲ್ದಾಡಲ್ಲ. ನಮ್ಮ ಸಿದ್ದರಾಮಯ್ಯ ಅಭಿಮಾನಿಗಳಿರ್ಬೋದು, ಕಾಂಗ್ರೆಸ್ ಪಾರ್ಟಿ ಇರ್ಬೋದು, ಎಲ್ಲ ಹಿಂದುಳಿದ ಜನಾಂಗ, ಅಲ್ಪಸಂಖ್ಯಾತರು, ಹಿಂದುಳಿದ ಎಲ್ಲ ಜನಾಂಗ ಸೇರಿ ಚಾಮರಾಜನಗರ, ಮೈಸೂರು, ಮಂಡ್ಯ, ಹಾಸನ, ಕೊಡಗು ಇಲ್ಲಿ ಜನ ನಿರೀಕ್ಷಣೆ ಮಾಡೋಕ್ಕಲ್ಲ, ಅಷ್ಟು ಜನ ಅವತ್ತು ಬೆಂಗಳೂರು ಜಾಮ್ ಆಗ್ತಾರೆ ಮೂವತ್ತೊಂದನೇ ತಾರೀಕು. ಹಿನ್ನಡೆ ಅದನ್ನೇ ಜನ ನೋಡ್ತಾ ಇದಾರಲ್ಲ, ಈಗ ಹಿನ್ನಡೆ ಆಯ್ತದ್ರೆ ನಮ್ ಜನ ಸೇರ್ತಾ ಇದಾರಲ್ಲ, ನಾವು ಕರೆದೇ ಇದ್ರೆ ವಾರಂಟಿ ಜನ ಸೇರ್ತಾ ಇದಾರೆ, ಇವ್ರು ಮಾಡ್ತಾರ ತಪ್ಪು, ರಾಜ್ಯಪಾಲರು ಒಬ್ರಿಗೊಂದು ಅನ್ಯಾಯ ಮಾಡ್ತಾ ಇದಾರೆ, ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣೆ ತರ ಮಾಡ್ತಾ ಇದಾರೆ. ಈಗ ಕುಮಾರಸ್ವಾಮಿಗೆ ಅನುಮತಿ ಕೊಟ್ಟಿಲ್ಲ, ಶಶಿಕಲಾ ಜವರಿಗೆ ಅನುಮತಿ, ಯಾಕಂದ್ರೆ ಅವರೆಲ್ಲ ಆ ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಸಂಪುಟದಲ್ಲಿ ಅವರು ಸಚಿವರಾಗಿರೋದು, ಅಲ್ಲಿ ಅವರು ಇದಕ್ಕೆ ಆ ಸಂಪುಟದಲ್ಲಿದ್ದಾರೆ. ಹಾಗಾಗಿ ಅವ್ರಿಗೆ ಮೀನಾಮೇಷ ಎಣಿಸಿ ಅನುಮತಿ ಕೊಡ್ತಾ ಇಲ್ಲ. ಅದೇ ನಮ್ದು ಕಾಂಗ್ರೆಸ್ ಪಾರ್ಟಿ ಅಂತೇಳಿ ಸಿದ್ದರಾಮಯ್ಯವ್ರಿಗೆ ಏನು ತಪ್ಪಿಲ್ಲದೆ ಇದ್ರು ಇನ್ನೂ ಅವ್ರಿಗೆ ಏನು ಆರೋಪನೆ ಆಗಿಲ್ಲ, ಆಗ್ಲೇ ಅವ್ರಿಗೆ ಅನುಮತಿ ಕೊಟ್ಟಿದ್ದಾರೆ. ಇದು ತಾರತಮ್ಯಕ್ಕೋಸ್ಕರ ಜನಗಳಿಗೆ ಅರ್ಥ ಆಗಿದೆ. ಹಾಗಾಗಿ ಜನ ನಾಳಿದ್ದು ಮೂವತ್ತೊಂದನೇ ತಾರೀಕು ರಾಜಭವನ ಯಾತ್ರೆಗೆ ನಿರೀಕ್ಷೆ ಮೀರಿದಷ್ಟು ಜನ, ಎಷ್ಟೊಂದು ಇಮೇಜೇ ಮಾಡೋಕ್ಕಾಗಲ್ಲ ಅಷ್ಟು ಜನ ಸೇರ್ತಾರೆ. ಅದಕ್ಕೇನಾದ್ರು ಹೆಚ್ಚು ಕಮ್ಮಿ ಆದ್ರೆ, ಲ್ಯಾಂಡ್ ಲಾರ್ಡ್ ಮತ್ತೊಂದೇನಾದ್ರು ಆದ್ರೆ ಅದಕ್ಕೆ ಪೂರ್ಣ ಸಂಪೂರ್ಣ ಜವಾಬ್ದಾರಿ ರಾಜ್ಯಪಾಲರೇ ಅಂತ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಇಬ್ಬರುವೆ ಒಂದು ನಾಣ್ಯದ ಎರಡು ಮುಖ ಇದ್ದಂಗೆ. ಇವ್ರ ಬಗ್ಗೆ ಏನೇನೋ ಪಿತೂರಿ ಮಾಡಿ ಸಿದ್ದರಾಮಯ್ಯವ್ರಿಗೆ ಬಂಡೆನೆ ಕಲ್ಲೆತ್ತಾಕ್ತಾರೆ, ಇವೆಲ್ಲ ಪಿತೂರಿ ಮಾಡ್ತಾ ಇದ್ದಾರೆ. ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬರು ಸುಧಾ, ಡಿ ಕೆ ಸಾಹೇಬರು ಸುಧಾ ಹೇಳಿದ್ದಾರೆ, ಈ ಒಂದು ಹೋರಾಟ ನಾವು ಹಿಂಜರಿಯೋದು ಬೇಡ, ಇದನ್ನ ನಾವು ಸಮರ್ಥವಾಗಿ ಎದುರಿಸ್ಬೇಕು ಅಂತ ಹೇಳೋದು ಕೆ ಪಿ ಸಿ ಮಟ್ಟದಲ್ಲಿ ಇರ್ಬೋದು, ಇಲ್ಲ ರಾಜ ರಾಷ್ಟ್ರೀಯ ಮಟ್ಟದಲ್ಲೂ ಸುಧಾ ಚರ್ಚೆ ಆಗಿದೆ. ಇಲ್ಲಿ ಯಾರು ಒಬ್ರಿಗೊಬ್ರು ಕಾಲು ಎಳೆಯೋ ತರ ವಾತಾವರಣ ನಿರ್ಮಾಣ ಆಗೋದೇ ಇಲ್ಲ. ಯಾಕಂದ್ರೆ ಈ ಸಲ ಚುನಾವಣೆ ಸುಧಾ ಒಟ್ಟಿಗೆ ಸೇ ಹೋಗಿ ಚುನಾವಣೆ ಫೇಸ್ ಮಾಡಿದ್ದಾರೆ. ಅದರಂತೆ ನೂರ ಮೂವತ್ತಾರು ಸೀಟ್ ಬಂದಿದೆ. ಅದೇ ರೀತಿ ಇಬ್ಬರು ಒಗ್ಗಟ್ಟಾಗಿ ಒಂದು ವರ್ಷದ ಮೇಲೆ ಆಡಳಿತ ನಡೆಸಿದ್ದಾರೆ. ಅಲ್ಲೂ ಸರಿಯಾಗಿ ಎಲ್ಲ ಪಂಚವಾರ್ಷಿಕ ಯೋಜನೆ ಇರ್ಬೋದು, ಪ್ರತಿಯೊಂದು ಏನು ನಾವು ನುಡಿದಂತೆ ನಡ್ಕೊಂಡಿದ್ದೀವಿ ಅದನ್ನಂತೆ ಜಾರಿ ಮಾಡ್ಕೊಂಡ್ ಬಂದಿದ್ದೀವಿ. ಅದೇ ರೀತಿ ಮುಂದೇನೂ ಅಷ್ಟೇ ಸಿದ್ದರಾಮಣ್ಣವರು ಎಷ್ಟು ನಮ್ಮ ಡಿ ಕೆ ಸಾಹೇಬರಿಗೆ ಸಪೋರ್ಟ್ ಆಗಿದ್ರೆ, ಅದೇ ರೀತಿ ಡಿ ಕೆ ಶಿವಕುಮಾರ್ ಸಾಹೇಬರು ಸಹ ಸಿದ್ದರಾಮಣ್ಣವ್ರ ಬಗ್ಗೆ ಅಷ್ಟೇ ಫುಲ್ ಸಪೋರ್ಟ್ ಆಗಿದೆ. ಇಬ್ರು ಒಂದು ಮುಖದ ಎರಡು ನಾಣ್ಯ ಇದ್ದಂಗೆ, ಯಾರು ಒಬ್ಬರೊಬ್ರು ಬಿಟ್ಕೊಳ್ಳೋದು, ಇಬ್ರು ಅಣ್ಣ ತಮ್ಮದ ರೀತಿಲಿ ಮುಂದಿನ ವರ್ಷದ ಹೋಗ್ತಾರೆ ಅಂತ ನಾನು ಈ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.